ನಾನು ಕಚ್ಚಾಟ ಮಾತು ಇಲ್ಲವೇ ಇಲ್ಲಲ್ಲ.
ಅಲ್ಲ, ಈಗ ಒಬ್ಬರ ಮೇಲೆ ಒಬ್ಬರು ಡಿಸಿಸಿ ಬ್ಯಾಂಕ್ ತನಿಖೆ ಆಗ್ಬೇಕು, ನೀವು ಹಂಚ್ಕೊಂಡಿದ್ದೀರಾ ಅಂತ.
DCC bank ತನಿಖೆ ಆಗೋದು ಬೇಡ ಅಂತ ನಾವು ಯಾವತ್ತೂ ಹೇಳಿಲ್ಲ. ಮುಖ್ಯಮಂತ್ರಿಗಳಿಗಾಗಲಿ ಸಚಿವರಿಗಾಗಲಿ ನಾವು ಮಾತು ಹೇಳಿಲ್ಲ. DCC bank ಚುನಾವಣೆ ತನಿಖೆ ಮಾಡಬೇಡಿ ಅಂತ ಹೇಳಿಲ್ಲ, ಚುನಾವಣೆಯನ್ನು ಮಾಡಿ. ಯಾಕಂದರೆ ಅದು 2 ವರ್ಷದಿಂದ ಒಂದು ಹೆಣ್ಣು ಮಗಳಿಗೆ 100 ರೂಪಾಯಿ ಸಾಲ ಕೊಡೋಕ್ಕಾಗ್ತಾ ಇಲ್ಲ. ಇದು DCC bank ಹಿಂದೆ ಸುಮಾರು ಲಕ್ಷಾಂತರ ಮಹಿಳೆಯರಿಗೆ ಜೀರೋ ಬಡ್ಡಿಯಲ್ಲಿ ಸಾಲ ಕೊಡ್ತಾ ಇದ್ವಿ. ಇವತ್ತು 2 ವರ್ಷದಿಂದ ಸ್ಥಗಿತ ಆಗಿದೆ. ನಮ್ಮ ಉದ್ದೇಶ, ನೀವು ಎನ್ಕ್ವೈರಿ ಮಾಡಿ, ಯಾರೇ ತಪ್ಪಿತಸ್ಥರಾಗಿದ್ರು ಕೂಡ ಕ್ರಮ ಕೈಗೊಳ್ಳಿ, ಆದರೆ ಚುನಾವಣೆ ಮಾಡಿ. ಇದು ಕೂಡ ಹಾಗೇನೆ, ಕೋಚಿಮುಲ್ ಚುನಾವಣೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಆಯಿತು, DCC bank ಹಗರಣ ತನಿಖೆ ಕೊಟ್ಟಿದ್ದೀರಿ, ಇದು ತನಿಖೆ ಕೊಡಿ. DCC ಬ್ಯಾಂಕನ್ನು 2-3 ಬಾರಿ ತನಿಖೆ ಮಾಡಿಸಿದ್ದೀರಿ, ಮುತುವರ್ಜಿ ವಹಿಸಿ ಸಚಿವರುಗಳು ಕೂಡ. ಇದನ್ನು ಹಾಗೆ ಮಾಡಿ, ಮಲತಾಯಿ ಧೋರಣೆ ಮಾಡಬೇಡಿ. DCC bank ತನಿಖೆ ಮಾಡಿದ್ರಲ್ಲ, ಇದನ್ನು ತನಿಖೆ ಮಾಡಿ, ಚುನಾವಣೆ ಎರಡನ್ನೂ ಮಾಡಿ. ಎರಡು ರೈತರ ಸಮಸ್ಯೆಗಳು, ಎರಡು ಬಡವರ ಸಮಸ್ಯೆಗಳು, ಒಂದು ಮಹಿಳೆಯರ ಸಹಾಯ ಆಗ್ತಕ್ಕಂಥ ಸಮಸ್ಯೆಗಳು. ಚುನಾವಣೆ ಮಾಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ತರಾತುರಿಯಲ್ಲಿ ಚುನಾವಣೆ ಮಾಡೋದಕ್ಕೋಗಿ ಅಧಿಕಾರಿಗಳು ದಿಕ್ತಪ್ಪಿಸಿ ಲ್ಯಾಪ್ಸಸ್ ಮಾಡಬೇಡಿ. ಕಾನೂನು ವ್ಯಾಪ್ತಿಯಲ್ಲಿ ನಿಯಮಾನುಸಾರ ಮಾಡಿ ಸ್ವಾಗತ ಮಾಡ್ತೀವಿ. ಸ್ವಾಮಿ, ನಾನೊಬ್ಬ ಬಂಗಾರಪೇಟೆ ಶಾಸಕನಾಗಿದ್ದೇನೆ. ನನ್ನ ಕಾನ್ಸ್ಟಿಟ್ಯೂನ್ಸಿಯನ್ನು 3 ಭಾಗ ಹಂಚ್ಕೊಳ್ಳಿಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟರು? ಯಾರನ್ನು ಕೇಳಿ ಮಾಡಿದ್ರಿ? ಯಾವ ಜನರಲ್ ಬಾಡಿ ಮೀಟಿಂಗ್ ಅದು ಪಾಸ್ ಆಯಿತು? ಡಿಲಿಮಿಟೇಷನ್ ಮಾಡಬೇಕಾದಾಗ ಯಾವ ಜನರಲ್ ಬಾಡಿ ಮೀಟಿಂಗ್ ಕರೆದು ನೀವು ಅಲ್ಲಿ ತೀರ್ಮಾನ ತಗೊಂಡ್ರಿ ಹೇಳಿ? ಇದನ್ನು ಲ್ಯಾಪ್ಸಸ್ ಹೇಳ್ತಾ ಇದ್ದೀನಿ ನಾನು.
ಅಲ್ಲ ಸರ್,
ನಾನು ಏನು ತಪ್ಪುಗಳು ನಡೆದಿದೆ ಆ ತಪ್ಪುಗಳನ್ನ ಎನ್ಕ್ವೈರಿ ಮಾಡಿ ಮತ್ತೆ ರಿಪೀಟ್ ಮಾಡ್ತೇನೆ. ಇವತ್ತು ಸೋಲಾರ್ ಫೆನ್ಸ್ ಹಾಕತಕ್ಕಂಥ ವಿಚಾರದಲ್ಲಿ ಯಾಕೆ ಸರ್ಕಾರದ ಅನುಮತಿ ತಗೊಂಡಿಲ್ಲ ನೀವು? ಎರಡನೇದು MK golden dairy, ಯಾರ್ದೋ ಲ್ಯಾಂಡು ಕನ್ವರ್ಷನ್ ಎಲ್ಲ ಆಗಿದೆ, ತಗೊಂಡ್ರಿ, ಮಾಡ್ತಾ ಇದ್ದೀರಿ. ಯಾರೋ ಕಾಂಟ್ರಾಕ್ಟ್ರು, ಅವನು ಎಲಿಜಿಬಲ್ ಇಲ್ಲ, ಅವನು A1 ಮಾಡಿ ಕೆಲಸ ಕೊಟ್ಟಿದ್ದೀರಿ ಇವತ್ತು. ಅದು ಮುಂದೆ ಹೇಳ್ತೀನಿ. ಅದೆಲ್ಲ
ಅಲ್ಲ, ಅಂದರೆ
ಅವ್ರು ಖಂಡಿತವಾಗ್ಲೂ ಕೇಳಿಲ್ಲ. ಇವತ್ತು ಹಿಂದೆ ಅದೇ ಮೊನ್ನೆ ಹೇಳಿದ್ರೆ ರಿಪೀಟ್ ಆಗುತ್ತೆ ಅದು. ಹಿಂದೆ ಏನಾಗ್ತಾ ಇತ್ತು, ರಾಮಲಿಂಗಾರೆಡ್ಡಿ ಇದ್ದರು, UT Khader ಅವರು ಮಂಗಳೂರಾದರೂ ಕೂಡ, ಈ ಕಲ್ಚರ್ ಗೊತ್ತಿಲ್ಲದೆ ಇದ್ರು ಕೂಡ, ಅವತ್ತು ನಾವು ಏನೆಲ್ಲ ಶಾಸಕರಿದ್ವಿ, ನಮ್ಮನ್ನೆಲ್ಲ ಕರೆಸ್ತಾ ಇದ್ವಿ. ನಮ್ಮನ್ನೆಲ್ಲ ಕರೆಸಿ ಕನಿಷ್ಠ ಪಕ್ಷ ಅವ್ರು ಮಾಡ್ತಾರೋ ಬಿಡ್ತಾರೋ, ಜಿಲ್ಲೆಗೆ ಏನು ಮಾಡೋಣ ಹೇಳಿ ಅನ್ನೋ ಮಾತನಾದ್ರೂ ಕೇಳ್ತಾ ಇದ್ವಿ. ಆದರೆ ಈ ಸಚಿವರ ಕೆಲಸ ಇದುವರೆಗೂ ಮಾಡಲಿಲ್ಲ.
ಅಲ್ಲ ಸರ್, ಕೋಲಾರ
ಕಳೆದ ಬಡ್ಜೆಟ್ಗೂ ಮಾಡಲಿಲ್ಲ, ಈ ಬಜೆಟ್ಗೂ ಮಾಡಲಿಲ್ಲ. ಕನಿಷ್ಠ ಪಕ್ಷ ಜಿಲ್ಲೆಯಲ್ಲಿ ಇವತ್ತು KC valley ಇವತ್ತು ಕುಂಠಿತ ಇದೆ. ನಾನು ಒತ್ತಾಯ ಮಾಡೋ ಸಭೆಯನ್ನು ಮಾಡಿಸಿದೆ. ಅದು ಮಾಡಿದ್ ಬಿಟ್ಟರೆ ಅವ್ರು ಸಭೆ ಆಗ್ತಾ ಇಲ್ಲ. KC valley ಎರಡನೇ ಅಂತ ಏನಿದೆ ಸಮಗ್ರವಾಗಿ ಇನ್ನೂ ಜನರ ಕೈ ಸೇರ್ತಾ ಇಲ್ಲ.
ಸರ್, ಲ್ಯಾಪ್ಸಸ್ ಅಲ್ಲ, ಅವರೇನೋ ಬೇರೆ ಜಿಲ್ಲೆಯವರು.
ನೋಡಿ, ಒಂದು ಕಡೆ ನಿಜ ಒಪ್ತೇನೆ, ಅದೇನಾಗಿದೆ, ಒಂದಿಬ್ಬರು ಶಾಸಕರು ಅವರನ್ನು ಜಿಲ್ಲೆಯ ಮಟ್ಟಿಗೆ ತಪ್ಪು ಮಾಹಿತಿ ಕೊಟ್ಟು ಸಚಿವರನ್ನು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಸಚಿವರು ಕೂಡ ಅವ್ರಿಗೇನೋ ಒಂದು ಬಹಳ ಬುದ್ಧಿವಂತರು, ಮೇಧಾವಿಗಳನ್ನೋ ಮಾತಲ್ಲಿ ಅವರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡೋದ್ರಿಂದ ಇವತ್ತು ಜಿಲ್ಲೆಯಲ್ಲಿ ಈ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಲಿಕ್ಕೆ ಬಹುಶಃ ಕಾರಣ ಅಂತ ನಾನಾದರೂ ಭಾವಿಸ್ತೇನೆ.
ಅಲ್ಲ, congress MLAಗಳ ಪೈಕಿ.
ನನ್ನಲ್ಲಿ ಯಾವ ಗುಂಪುಗಾರಿಕೆ ಇಲ್ಲ ಇವರೇ. ನಾನೆಲ್ಲರೂ ಕಾಮನ್ ಮ್ಯಾನ್, ನಾನು ಗುಂಪುಗಾರಿಕೆ ಇಲ್ಲ. ನಾನು ಅಭಿವೃದ್ಧಿ ಪರ, ಜನಪರ, ಜನರ ಪರ. ಜನರಿಗೆ ಅನ್ಯಾಯ ಆದಾಗ, ಜಿಲ್ಲೆ ಜನತೆಗೆ ಅನ್ಯಾಯ ಆದಾಗ ಧ್ವನಿ ಎತ್ತಕ್ಕಂಥದ್ದು, ಯಾವುದೇ ಸಂಸ್ಥೆಗಳಿಂದ ಸರ್ಕಾರದ ಬೊಕ್ಕಸಕ್ಕೆ ಸಾರ್ವಜನಿಕರಿಗೆ ಮೋಸ ಆದಾಗ ಧ್ವನಿ ಎತ್ತಕ್ಕಂಥದ್ದು ನನ್ನ ಒಂದು ವಾಡಿಕೆ. ಜನಪರ ಉತ್ಸವ ಬಿಡೋದೇನು ಮಾತಾಡಲಿಲ್ಲ ಪಾಪ. ಜಿಲ್ಲಾಧಿಕಾರಿ ಏನಿದೆ, ಅವರೆಲ್ಲರೂ ಮಾಹಿತಿ ಕೊಡಬೇಕು, ಕೊಟ್ಟರು. ಇಲ್ಲಿ ಯಾರು ತಪ್ಪಾಗಿದೆ ಅಂದರೆ, ಆ ಒಂದು ಉತ್ಸವ ಮಾಡೋಕೆ ಸಮಿತಿ ಮಾಡಿದ್ರಲ್ಲ, ಆ ಸಮಿತಿ ಮಾಡಿರ್ತಕ್ಕಂಥ ಇಲ್ಲಿ ಕನ್ನಡ ಕಲ್ಚರ್ ಅಧಿಕಾರಿ ಯಾರಿದ್ದಾರೆ, ಆ ಕನ್ನಡ ಕಲ್ಚರ್ ಅಧಿಕಾರಿ ಅವ್ರ ಜವಾಬ್ದಾರಿ ತಗೊಂಡು ಈ ಜಿಲ್ಲೆಯ ಎಲ್ಲ ಶಾಸಕರನ್ನು ಒಗ್ಗೂಡಿಸ್ಕೊಂಡು, ವಿಶೇಷವಾಗಿ ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿ ಶಾಸಕರು ಯಾರಿದ್ದಾರೆ 3 ಜನ. ಯಾಕಂದರೆ ಇದು ಪರಿಶಿಷ್ಟ ಹಣದಲ್ಲಿ ಮಾಡ್ತಾ ಉಳಿದಿದ್ದ ಹಣದಲ್ಲಿ ಮಾಡೋ ಕಾರ್ಯಕ್ರಮ ಆದ್ದರಿಂದ, ಈ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆದ್ದರಿಂದ ಸ್ಥಳೀಯ ಶಾಸಕರನ್ನು ಬಳಸ್ಕೊಂಡು ಅವರ ಸಲಹೆಯನ್ನು ಪಡ್ಕೊಂಡು ಈ ಒಂದು ಕನ್ನಡ ಕಚೇರಿ ಅಧಿಕಾರಿ ಜವಾಬ್ದಾರಿ ಕೆಲಸ ಮಾಡಿದ್ದಿದ್ರೆ ಈ ಕಾರ್ಯಕ್ರಮ ಮತ್ತಷ್ಟು ವಿಜೃಂಭಣೆಯಿಂದ ಇಡೀ karnataka ರಾಜ್ಯದ ಮನೆ ಮಾತಾಗ್ತಾ ಇತ್ತು. ಇವತ್ತು ಆ ಕನ್ನಡ ಕಚೇರಿ ಅಧಿಕಾರಿ ತನ್ನ ಬೇಜವಾಬ್ದಾರಿಯಿಂದ ಇವತ್ತು ಪ್ರಚಾರ ಸರಿಯಾಗಿ ಆಗಲಿಲ್ಲ, ಎಲ್ಲ ಶಾಸಕರು ಕೂಡ ವಿಶ್ವಾಸ ತಗೊಳ್ಳಲಿಲ್ಲ. ಹಿಂಗಾಗಿ ಕಾರ್ಯಕ್ರಮದಲ್ಲಿ ಜನ ಬಹಳ ಕಡಿಮೆ ಇದ್ದರು, ಅನೇಕ ಗೊಂದಲಗಳಾಗಿದೆ, ಸರಿಯಾದ ಊಟದ ವ್ಯವಸ್ಥೆ ಇರಲಿಲ್ಲ ಮತ್ತು ಕಾರ್ಯಕ್ರಮವನ್ನು ಸರಿಯಾಗಿ ವ್ಯವಸ್ಥೆ ಮಾಡಿರಲಿಲ್ಲ. ಇವೆಲ್ಲವೂ ಕೂಡ ನೋಡ್ಕೋಬೇಕಾದಂಥವರು ಕನ್ನಡ ಕಲ್ಚರ್ ಅಧಿಕಾರಿ.
ಅಲ್ಲ, ನಿಮ್ಮ ಉದ್ದೇಶ ಅವಸ್ತಾ ಇಲ್ಲ ಅಂದ್ಮೇಲೆ ಅಂತ ಬೇಕಾ?
ನಾವು ಕೇಳಿ ಅವ್ರ ಸಚಿವರು ಹೇಳಿಲ್ಲ ಅಂದರೂ ಕೂಡ ನಾನು ವೈಯಕ್ತಿಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಜಿಲ್ಲೆಗೆ ನಮ್ಮ ಒಂದು ಮೆಡಿಕಲ್ ಕಾಲೇಜ್ ಕೊಡಬೇಕು, ವರ್ತುಲ ರಸ್ತೆ ಕೊಡಬೇಕು, ಇಂಡಸ್ಟ್ರಿ ಇಂಪ್ರೂವ್ ಮಾಡಬೇಕು, ಯರಗೋಳ್ ಪ್ರಾಜೆಕ್ಟಲ್ಲಿ ಪ್ರವಾಸೋದ್ಯಮ ಮಾಡಬೇಕು, ಇವೆಲ್ಲ ಡಿಮ್ಯಾಂಡ್ಸನ್ನು ಜಿಲ್ಲೆಯ ಪರವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದೇನೆ.
ಅಲ್ಲ, ಉಸ್ತುವಾರಿ ಸಚಿವ.
ಇದನ್ನು ಈಗ ಇಷ್ಟೊತ್ತು ಹೇಳಿದ್ದೀನಿ, ನಮ್ಮನ್ನು ಕೇಳಿಲ್ಲ ಅಂದ್ರೆ ಅದೇನೋ ನೀವೇ ಅರ್ಥ ಮಾಡ್ಕೊಳ್ಳಿ.
ಅಂತ ಉಸ್ತುವಾರಿ ಸಚಿವರು
ನಾನೇ ಕೇಳಿ ಸರ್ಕಾರ ಕೊಟ್ಟಿದೆ, ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, ಬೇಕು ಬೇಡ ಅಂತ ಹೇಳೋದಕ್ಕೆ ನಾನೊಬ್ಬನೇ ಅಲ್ವಲ್ಲ, ಸರ್ಕಾರ ಅಲ್ವಲ್ಲ.
ಅಲ್ಲ, ನಿಮ್ಮದೇ ಸರ್ಕಾರ, ನಿಮ್ಮದೇ MLAಗಳು, ಏನು ನಡೀತಾ ಇದೆ?
ಪಕ್ಷಪಾತ, ನಿಮ್ಮ ವಿಚಾರದಲ್ಲೇ ಪಕ್ಷಪಾತ.
ಅಲ್ಲ, ಏನು ನಡೀತಾ ಇದೆ? ಗುಂಪುಗಾರಿಕೆ,
ಗುಂಪುಗಾರಿಕೆ ಅಲ್ಲ, ಯಾಕಂದ್ರೆ ಗುಂಪುಗಾರಿಕೆ ಅಂತ ನಾನು ಹೆಂಗೆ ಹೇಳಲಿ?
ಇಲ್ಲ ಅಸಮಾಧಾನನಾ?
ಅಲ್ಲ ಸರ್, ವಿಶ್ವಾಸಕ್ಕೆ ತಗೊಂಡಿಲ್ಲ, ವಿಶ್ವಾಸಕ್ಕೆ ತಗೊಂಡಿಲ್ಲ.
ನೀವು ಶಾಸಕರೇ ಆಯ್ಕೆ ಆಗಿ
ನೋಡಿ, ಗುಂಪುಗಾರಿಕೆ ಅಂತೂ ಇಲ್ಲ. ಸಚಿವರು ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡು ಜಿಲ್ಲೆ ಅಭಿವೃದ್ಧಿ ಬಗ್ಗೆ ನನಗೆ ಪರ್ಸ್ನಲಾಗಿ ಚೆನ್ನಾಗಿದ್ದಾರೆ ಸಚಿವರು, ನನ್ನ ವೈಯಕ್ತಿಕವಾಗಿ ಚೆನ್ನಾಗಿದ್ದಾರೆ. ಆದರೆ ನನ್ನ ಉದ್ದೇಶ ಜಿಲ್ಲಾ ಮಟ್ಟಕ್ಕೆ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಲ್ಲಿ ವಿಶ್ವಾಸ ತಗೊಂಡಿದ್ದು ಚೆನ್ನಾಗಿತ್ತು ಅಂತ ನನ್ನ ಭಾವನೆ. ಈಗ ಜಿಲ್ಲಾಧಿಕಾರಿಗಳು ಅವನ ಸಮಿತಿಯನ್ನು ರಚನೆ ಮಾಡಿಕೊಟ್ಟಾಗ ಆ ಸಮಿತಿ ಜವಾಬ್ದಾರಿ ಏನು? ಮೊದಲು ಒಂದು ಸಭೆಯನ್ನು ಆ ಸಮಿತಿಯವರು ಎಲ್ಲ ಪರಿಶಿಷ್ಟ ಜಾತಿಯ ಶಾಸಕರನ್ನು ಭೇಟಿ ಮಾಡಿ ಅವರ ಸಲಹೆ ಸೂಚನೆ ಪಡಿಬೇಕಾಗಿತ್ತು. ಈ ವಿಚಾರದಲ್ಲಿ KF ಶಾಸಕಿಯಾಗಿರ್ತಕ್ಕಂಥ ಸಹೋದರಿ ರೂಪಕಲಾ ಹೇಳ್ತಕ್ಕಂಥ ಸರಿಯಾಗಿದೆ. ಈ ರೀತಿ ಒಂದೇ ಆಗಬಾರ್ದು.
ಅಲ್ಲ, ನಿಮ್ಗೆ ಆಹ್ವಾನ ಇರಲಿಲ್ಲ.
ಆಹ್ವಾನ ಎಲ್ಲರಿಗೂ ನೀಡಿದ್ದಾರೆ ನೋಡಿ. ಆಹ್ವಾನವನ್ನು ಯಾವುದೋ ತಹಸೀಲ್ದಾರರು, ಅರವಿಂದ್ ಇನ್ಸ್ಪೆಕ್ಟ್ರು ತಂದು ಕೊಟ್ಟಿರ್ತಾರೆ. ಆಹ್ವಾನ ನೀಡಿಲ್ಲ, ನಾವು ಆಪಾದನೆ ಮಾಡ್ತಾ ಇಲ್ಲ. ಕಾರ್ಯಕ್ರಮವನ್ನು ನೀವು SCP TSP ಹಣದ ಖರ್ಚು ಮಾಡಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಬೇಕಾದಾಗ ನೀವು ಈ ಸಂಬಂಧಪಟ್ಟ ಕೋಲಾರ ಜಿಲ್ಲೆಯ ಕನ್ನಡ ಅಂಡ್ ಕಲ್ಚರ್ ಅಧಿಕಾರಿ ಯಾರಿದ್ದಾರೆ ಅವರು ಹೆಚ್ಚಿನ ಜವಾಬ್ದಾರಿ ವಹಿಸಿ ಈ ಶಾಸಕರ ಬಳಿ ಹೋಗಿ ಅವರನ್ನು ಮೂರೂ ಜನನ್ನ ಸಂಪರ್ಕ ಮಾಡಿ ಸಲಹೆ ಸೂಚನೆ ಪಡೆದು ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ನಾನೇ ಈಗ ತರಾತುರಿ ಮಾಡೋ ಉದ್ದೇಶ ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ, ನಿಯಮಾನುಸಾರವಾಗಿ ಮಾಡಿಲ್ಲ.
ಅಲ್ಲ ಸರ್.
ಇವತ್ತು ಅದನ್ನೇ ಒಂದು ಡಿಲಿಮಿಟೇಷನ್ ಮಾಡಬೇಕಾದ್ರೆ ಒಂದು ಜನರಲ್ ಬಾಡಿ ಕರೆದು ಆ ಜನರಲ್ ಬಾಡಿಯಲ್ಲಿ ಈ ಜಿಲ್ಲೆಯ ಸಮಗ್ರ ಹಾಲು ಉತ್ಪಾದಕ ಬರ್ತಕ್ಕಂಥ ಸಂಘದ ಅಧ್ಯಕ್ಷಗಳನ್ನು ಕರೆದು ಅವರ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿ ಅವರ ಅಭಿಪ್ರಾಯ ಕೊಟ್ಟ ನಂತರ 30 ದಿವಸಗಳ ಕಾಲ ಸಾರ್ವಜನಿಕ ಆಕ್ಷೇಪಣೆಗಳಿಗಾಗಿ ಪ್ರಚಾರ ಮಾಡಿ ತದನಂತರ ಯಾವುದೇ ಆಕ್ಷೇಪಣೆ ಬಂದಿಲ್ಲ ಅಂದಮೇಲೆ ತಾವು ಅದನ್ನು ಅಪ್ರೂವ್ ಮಾಡಬೇಕಾಗಿತ್ತು. ನೀವು ಇದನ್ನು ಯಾವುದೂ ಮಾಡೋದಿಲ್ಲ. ನೀವು ಆ ಒಂದು MD Gopal Swamy ಅಂತಕ್ಕಂಥವನು JR ಅಶ್ವತ್ಥನಾರಾಯಣನವರು ಮಾಡಿರೋದು ಒಂದು ಆದೇಶವನ್ನು ಇಟ್ಕೊಂಡು ಆ ಆದೇಶವನ್ನು ಮುಚ್ಚಿಟ್ಟು ಕಡೆಗಳಿಗೆಯಲ್ಲಿ 30 ದಿವಸ ಆದ ತಕ್ಷಣ ಸಂಜೆ ರಾತ್ರಿ 10 ಗಂಟೆಯಲ್ಲಿ ತರಾತುರಿಯಲ್ಲಿ ಆ ಲಿಸ್ಟನ್ನು ಅನುಮೋದನೆ ಮಾಡುವಂಥ ಪ್ರಮೇಯ ಏನಿತ್ತು?
ಕೊಡಬಾರ್ದು ಅಂತ.
ಸಚಿವರನ್ನ ಬದಲಾಯಿಸುವಂಥ ಕೆಪಾಸಿಟಿ ನನಗಿಲ್ಲ. ನಾನು ಸಚಿವರನ್ನು ಬದಲಾಯಿಸಿದ ಕೇಳಿದ ತಕ್ಷಣ ಬದಲಾಗೋದಿಲ್ಲ, ಅದು ವೃಥಾ ಪ್ರಯತ್ನ. ಗಾಳಿ ಗುದ್ದಿ ಮೈ ನೋಯಿಸ್ಕೋಬಾರ್ದು ಅಂತೇಳಿ ನಾನು ಆ ಪ್ರಯತ್ನ ಮಾಡೋಕ್ಕೆ ಹೋಗೋದಿಲ್ಲ.
ಅಲ್ಲ, ಈ ಸೀನಿಯರ್ ನೀವೇ ಸುಮ್ಮನೆ ಆಗ್ಬಿಟ್ರೆ ಹೆಂಗೆ ಸರ್?
ಕೊಟ್ಟಿದ್ದಾರಲ್ಲ.
ನಾ ಸುಮ್ಮನೆ ಆಗಿಲ್ವಲ್ಲ, ಮೂರ್ತಿ ಗೆದ್ದಿರೋದಕ್ಕೇ ಜವಾಬ್ದಾರಿ ತಗೊಂಡು ಜಿಲ್ಲೆಗೆ ಏನು ಬೇಕು ಬೇಡ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು 2 ಬಾರಿ ಭೇಟಿ ಮಾಡಿ ಮನವಿಯನ್ನು ಕೊಟ್ಟಿದ್ದೇನೆ. ನಾನು ಅಲ್ಲ, ಸಚಿವರು ವಿಚಾರಕ್ಕೆ ಬಂದಾಗ ಸರ್ ಅದನ್ನೇ ಹೇಳಿದ್ದೀನಿ.
ಸಚಿವರು ಮತ್ತು ಅಧಿಕಾರಿಗಳು ಇಲ್ಲಿನ.
ಸಚಿವರು ವ್ಯಕ್ತಿಗತವಾಗಿ ಒಳ್ಳೆಯವರು, ಆದರೆ ಜಿಲ್ಲಾ ರಾಜಕಾರಣದ ಬಗ್ಗೆ, ಆಗುಹೋಗುಗಳ ಬಗ್ಗೆ, ಕಷ್ಟಗಳ ಬಗ್ಗೆ ಮಾತಾಡಬೇಕಾದಾಗ ಕನಿಷ್ಠ ಪಕ್ಷ ಎಲ್ಲ ಶಾಸಕರನ್ನು ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತಗೊಂಡು ಈ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಅವರ ಒಂದು ಸಲಹೆ ಪಡೆದಿದ್ದರೆ ಬಹುಶಃ ಜಿಲ್ಲೆಗೆ ಒಳ್ಳೆಯದಾಗ್ತಾ.